ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಚಾರ್ಯ ರಂಗಸ್ವಾಮಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಬಂದು ಕನ್ಯಾ ರಾಶಿ. ಅಂದರೆ ಇದೇ ತಿಂಗಳ 29ನೇ ತಾರೀಕು 2025, ಅಂದರೆ ಮಾರ್ಚ್ 25 ಮಾರ್ಚ್ 2025ನೇ ಇಸ್ವಿಯಲ್ಲಿ ಶನಿ ಕುಂಭ ರಾಶಿಯಿಂದ ಮೀನ ರಾಶಿಗೆ ಸಂಚಾರ ಮಾಡ್ತಾ ಇರೋದ್ರಿಂದ ಈ ಕನ್ಯಾ ರಾಶಿಯವರಿಗೆ ಏನೆಲ್ಲ ಫಲಗಳಿದೆ ಅಂತ ಬನ್ನಿ ನೋಡೋಣ. ಈ ಟ್ರಾನ್ಸಿಟ್ ಅಲ್ಲಿ ಅಂದ್ರೆ ಗೋಚಾರದಲ್ಲಿ ಶನಿ ಏನ್ ಸಂಚಾರ ಮಾಡ್ತಾ ಇದ್ದಾನೆ, ಇದರಿಂದ ಸಿಗ್ತಕ್ಕಂಥ ಫಲಗಳು ಏನೇನು ಅಂದ್ರೆ, ಶನಿ ಮೀನ ರಾಶಿಗೆ ಸಂಚಾರ ಮಾಡ್ತಾ ಇರೋದೇ ಏಳನೇ ಮನೆಗೆ. ಅಂದ್ರೆ ಅವರಿಗೆ ಇಲ್ಲಿ ತನಕ ಸಂಚಾರ ಮಾಡ್ತಾ ಇದ್ದಂತಹ ಆರನೇ ಮನೆ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಎನಿಮೀಸ್ಗಳಾಗಿರ್ಬೋದು, ಏನೆಲ್ಲ ಪ್ರಾಬ್ಲಮ್ಸ್ಗಳನ್ನ ಅವರು ಅನುಭವಿಸಿದ್ದಾರೆ, ಆ ಎಲ್ಲ ಪ್ರಾಬ್ಲಮ್ಸ್ಗಳಿಂದ ಅವರು ಈಗ ಏಳನೇ ಮನೆಗೆ ಅವನು ಎಂಟ್ರಿ ಆಗಿರೋದ್ರಿಂದ ಏಳನೇ ಮನೆ ಅಂತಕ್ಕಂಥದ್ದನ್ನ ನಾವು ಕಳತ್ರ ಭಾವ ಅಂತ ಕರಿತೀವಿ. ಈ ಕಳತ್ರ ಭಾವದಲ್ಲಿ ಅಂದ್ರೆ ಹೆಣ್ಣು ಗಂಡಿಗೆ, ಗಂಡು ಹೆಣ್ಣಿಗೆ, ಅಂದ್ರೆ ಮದುವೆ ಯಾರಿಗ ಆಗಿಲ್ಲ, ಆ ಶನಿಯ ಸಂಪರ್ಕ ಏನಾದರೂ ಏಳನೇ ಸಂಬಂಧದಲ್ಲಿ ನಕ್ಷತ್ರದಲ್ಲಾಗಿರ್ಬೋದು ಅಥವಾ ಕಸ್ಪಲಲ್ಲಾಗಿರ್ಬೋದು ಅಥವಾ ಸಬ್ಲಾಡಲ್ಲಾಗಿರ್ಬೋದು, ಅಲ್ಲಿ ಎಲ್ಲಾದ್ರೂ ಸಂಬಂಧ ನಕ್ಷತ್ರದಲ್ಲಿ ಅಥವಾ ರಾಶಿಯಲ್ಲಿ ಅಥವಾ ರಾಶಿಯ ಅಧಿಪತಿಯಲ್ಲಿ ಎಲ್ಲಾದ್ರೂ ಸಂಬಂಧವನ್ನು ಹೊಂದಿದ್ರೆ ಮದುವೆ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಅದೇ ತರ ಪಾಲುದಾರಿಕೆ ಅಂದ್ರೆ ಬಿಸ್ನೆಸ್ಗಳಲ್ಲಿ ಪಾರ್ಟ್ನರ್ಶಿಪ್ಗಳನ್ನ ಮಾಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚು, ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್ಗಳನ್ನ ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಈ ಕನ್ಯಾ ರಾಶಿಯವರಿಗೆ ಈ ಒಂದು 2.5 ವರ್ಷಗಳಲ್ಲಿ ಜಾಸ್ತಿಯಾಗಿ ಕಂಡು ಬರುತ್ತೆ. ಈ ಏನಾದರೂ ನೀವು ಆಲ್ರೆಡಿ ಬಿಸ್ನೆಸ್ ಮ್ಯಾನ್ ಆಗಿದ್ರೆ ನೀವು ಬಿಸ್ನೆಸ್ಗಳಲ್ಲಿ ಡೈಲಿ ಕಸ್ಟಮರ್ಸ್ಗಳನ್ನ ಏನಾದರೂ ನೀವು ಹೊಂದಿದ್ರೆ ಅಥವಾ ಡೈಲಿ ಕಸ್ಟಮರ್ಸ್ಗಳೇನಾದ್ರೂ ನಿಮ್ಮ ಜೊತೆ ಹತ್ರ ಬರ್ತಾ ಇದ್ರೆ ಆ ಒಂದು ವಿಷಯದಲ್ಲೂ ಕೂಡ ಏರುಪೇರುಗಳಾಗ್ತಕ್ಕಂಥ ಸಾಧ್ಯತೆಗಳು ಕಂಡು ಬರುತ್ತೆ. ಅದು ನಿಮಗೆ ಏನಾದ್ರೂ ಏಳನೇ ಮನೆಯಲ್ಲಿ ಫೇವರ್ ಆಗಿರ್ತಕ್ಕಂತಹ ಶನಿ ಏನಾದರೂ ನಿಮ್ಮ ಕುಂಡಲಿಯಲ್ಲಿ ಏಳನೇ ಮನೆ, ಅದೇ ತರ ಕುಂಡಲಿಯಲ್ಲಿ ಮಾಲೆಫಿಕ್ ಆಗದೆ ಬೆನಿಫಿಕ್ ಏನಾದರೂ ಆಗಿದ್ರೆ, ಅದ್ರ ಶುಭ ಆಸ್ಪೆಕ್ಟ್ಗಳಲ್ಲಿ ಏನಾದರೂ ಕೂತಿದ್ರೆ ನಿಮಗೆ ಆ ಶುಭ ಫಲಗಳನ್ನ ಶನಿ ನಿಜವಾಗಿಯೂ ನಿಮ್ಮ ಬಿಸ್ನೆಸ್ಗಳಲ್ಲಿ ತಂದು ಕೊಡ್ತಾನೆ. ಅಂತಹ ಒಳ್ಳೊಳ್ಳೆ ಬಿಸ್ನೆಸ್ ಮ್ಯಾನ್ಗಳು ಅಥವಾ ನಿಮಗೆ ಕಸ್ಟಮರ್ಸ್ಗಳು ಸಿಗ್ತಕ್ಕಂಥ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿ ಕಂಡು ಬರುತ್ತೆ. ಇನ್ನ ಈ ಒಂದು ಕನ್ಯಾ ರಾಶಿಯವರು ನಿಮಗೆ ಏನೆಲ್ಲ ಪರಿಹಾರಗಳನ್ನ ನೀವು ಮಾಡ್ಕೋಬಹುದಪ್ಪ ಅಂತ ಹೇಳಿದ್ರೆ, ಈ ಶನಿ ಚಾಲೀಸವನ್ನ ಓದ್ತಕ್ಕಂಥದ್ದು.
ಯಾಕೆಂತ ಹೇಳಿದ್ರೆ ಕಳತ್ರ ಭಾವದಲ್ಲಿ ನಡೀತಕ್ಕಂತಹ ಶನಿ ನಿಮಗೆ ಕೆಲವೊಂದು ಪಾಲುದಾರಿಕೆ ಬಿಸ್ನೆಸ್ಗಳಲ್ಲಾಗ್ಲಿ, ಈ ತರದಲ್ಲಾಗ್ಲಿ, ಮದುವೆ ವಿಷಯಗಳಲ್ಲಾಗ್ಲಿ ಅಡೆತಡೆಗಳನ್ನ ತರೋದ್ರಿಂದ ಅದರಲ್ಲಿ ನೀವೇನಾದ್ರೂ ಹೆಚ್ಚಿನದಾಗಿ ಒಳ್ಳೆ ಫಲಗಳನ್ನ ಪಡಿಬೇಕಂತ ಹೇಳಿದ್ರೆ ನೀವು ಶನಿ ಚಾಲೀಸವನ್ನ ಪ್ರತಿ ಶನಿವಾರ ಪಠಣೆ ಮಾಡ್ತಕ್ಕಂಥದ್ದು ನಿಮಗೆ ಬೆನಿಫಿಕ್ ಆಗಿ ಅಂದ್ರೆ ಶುಭವಾಗಿ ಕಂಡು ಬರುತ್ತೆ. ಅದೇ ತರ ಕಪ್ಪು ದಾಲ್ ಅಂದ್ರೆ ಬೇಳೆಯನ್ನ ನೀವು ದಾನವನ್ನಾಗಿ ಮಾಡೋದ್ರ ಮುಖಾಂತರ ನಿಮಗೆ ಶನಿಯಿಂದ ಆಗ್ತಕ್ಕಂತಹ ಕೆಲವೊಂದು ಅಶುಭ ಫಲಗಳನ್ನ ಪಡಿಲಿಕ್ಕೆ, ಅಶುಭ ಫಲಗಳನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅದೇ ತರ ನೀವು ಬೆಲ್ಲವನ್ನು ಕೂಡ ದಾನ ಮಾಡ್ಬೋದು. ಅದೇ ರೀತಿ ನೀವು ಪ್ರತಿನಿತ್ಯ ಬೆಳಗ್ಗೆ ಸ್ನಾನ ಮಾಡುವಾಗ ನೀವು ಆ ಸ್ನಾನ ಮಾಡುವ ನೀರಿನಲ್ಲಿ ಈ ಉಪ್ಪನ್ನ, ಅಂದ್ರೆ ಈ ಕ್ರಿಸ್ಟಲ್ ಕ್ಲಿಯರ್ ಸಾಲ್ಟ್, ದಪ್ಪ ಉಪ್ಪು ಏನ್ ಬರುತ್ತೆ, ಆ ದಪ್ಪ ಉಪ್ಪನ್ನು ಸ್ವಲ್ಪ ಒಂದು ಚಿಟಿಕೆ ಹಾಕೊಂಡು ಸ್ನಾನ ಮಾಡೋದ್ರ ಮುಖಾಂತರ ಅದರಿಂದ ಸಿಗ್ತಕ್ಕಂತಹ ಎಫೆಕ್ಟ್ ಅನ್ನ ನೀವು ಕಡಿಮೆ ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಇಷ್ಟು ಕನ್ಯಾ ರಾಶಿಯವರಿಗಾಯ್ತು. ಇದನ್ನ ಹೆಚ್ಚಿನ ಮಾಹಿತಿಗೆ ನಿಮ್ಮ ಜಾತಕವನ್ನ ಪೂರ್ತಿ ಪರಿಶೀಲನೆಗಾಗಿ ನೀವು ನಮ್ಮನ್ನ ಸಂಪರ್ಕಿಸಬಹುದು. ದೇವರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.